ಮೈಸೂರು ದಸರಾ ಮಹೋತ್ಸವದ ಅಂಗವಾಗಿ ಅಂಬಾವಿಲಾಸ ಅರಮನೆಗೆ ಬರುವ ಪ್ರವಾಸಿಗರಿಗೆ ಮೈಸೂರು ಸಂಸ್ಕೃತಿ ಪರಂಪರೆ ಸಾರುವ ಹಿನ್ನೆಲೆಯಲ್ಲಿ ಜನನಿ ಸೇವಾ ಟ್ರಸ್ಟ್ ವತಿಯಿಂದ ದೇಶ ವಿದೇಶದಿಂದ ಬಂದಿದ್ದ ಪ್ರವಾಸಿಗರನ್ನ ಸಾಂಪ್ರದಾಯಿಕವಾಗಿ ಸ್ವಾಗತಿಸಲಾಯಿತು. ಅರಮನೆಗೆ ದೇಶ ವಿದೇಶಗಳಿಂದ ಆಗಮಿಸಿದ ಪ್ರವಾಸಿಗರಿಗೆ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಮೈಸೂರು ಪೇಟ ತೊಡಿಸಿ, ನಂಜನಗೂಡು ರಸಬಾಳೆ ನೀಡಿ, ಸುಗಂಧ ದ್ರವ್ಯವನ್ನ ಸಿಂಪಡಿಸಿ, ಮಲ್ಲಿಗೆ ಹೂ ಹಾಗೂ ಹಸಿರು ಬಳೆ ತೊಡಿಸಿ, ನಂತರ ಆರತಿ ಮಾಡಿ ಮೈಸೂರು ಪಾಕ್ ತಿನ್ನಿಸಿ ಸ್ವಾಗತಿಸಿದರು.
ನಮ್ದ್ರಲ್ಲಿ ಬರಲ್ಲ.
ನಂತರ ಮಾತನಾಡಿದ ಅವರು, ಮೈಸೂರು ದಸರಾ ಇಡೀ ವಿಶ್ವವಿಖ್ಯಾತಿಯನ್ನ ಪಡೆದುಕೊಂಡಿದ್ದು, ದಸರಾ ನೋಡೋದಕ್ಕೆ ದೇಶ ವಿದೇಶಗಳಿಂದ ಬಂದಿರುವ ಪ್ರವಾಸಿಗರಿಗೆ ಮೈಸೂರು ಸಾಂಸ್ಕೃತಿಕತೆಯನ್ನ ಬಿಂಬಿಸುವ ಪದಾರ್ಥಗಳನ್ನು ನೀಡುವ ಮೂಲಕ ಸ್ವಾಗತಿಸಿದ್ದು ಸಂತಸದ ವಿಚಾರವಾಗಿದ್ದು, ಪ್ರವಾಸಿಗರು ಸಹ ಮೈಸೂರಿನ ದಸರಾ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಸಾಕಷ್ಟು ಉತ್ಸುಕರಾಗಿದ್ದಾರೆ. ತಾಯಿ ಚಾಮುಂಡೇಶ್ವರಿ ನಾಡನ್ನ ಸುಭಿಕ್ಷೆಯಿಂದ ಇರುವಂತೆ ದಸರಾ ವಿಘ್ನವಿಲ್ಲದಂತೆ ನಡೀಲಿ ಅಂತ ದೇವರ ಬಳಿ ಕೇಳ್ಕೊಳ್ತೇನೆ ಎಂದರು.
ಇವತ್ತು ನಾನೂರ್ನ ಹದಿನಾಲ್ಕನೆಯ ಅದ್ದೂರಿ ದಸರಕ್ಕೆ ಇವತ್ತು ಹೊರದೇಶದಿಂದ ಬಹಳಷ್ಟು ಅತಿಥಿಗಳು ಮೈಸೂರು ದಸರಾವನ್ನ ನೋಡ್ಲಿಕ್ಕೆ ಬಂದಿದ್ದಾರೆ. ಜನನಿ ಸೇವಾ ಟ್ರಸ್ಟ್ ಅಶೋಕು ಮತ್ತು ಅವರೆಲ್ಲ ತಂಡದವರು ಇವತ್ತು ಆ ಒಂದು ವಿದೇಶಿಗರನ್ನ ನಮ್ಮ ಸಂಸ್ಕೃತಿಯ ಪರವಾಗಿ ಅವರಿಗೆ ಮೈಸೂರು ಪೇಟ ಧರಿಸಿ, ಮಲ್ಲಿಗೆ ಹೂ ಮುಡಿಸಿ, ಕುಂಕುಮ ಹಚ್ಚಿ, ಮ ಕತ್ತಿಗೆ ಹಾರ ಹಾಕಿ, ಮೈಸೂರು ಪಾಕ್ ತಿನ್ನಿಸಿ, ಆರತಿ ಬೆಳಗಿ ಅವರನ್ನ ಈ ಮೈಸೂರು ದಸರಾಗೆ ಬಹಳ ಅದ್ಧೂರಿಯಿಂದ ಸ್ವಾಗತ ಮಾಡ್ಕೊಂಡಿದೀವಿ. ಅವರು ಅವರು ಎಷ್ಟು ಖುಷಿ ಪಟ್ರು ಅಂತಂದ್ರೆ, ಈಗ ನಾವು ಯಾವುದೇ ಒಂದು ದೇಶಕ್ಕೆ ಹೋದಾಗ ಅವ್ರ ಸಂಸ್ಕೃತಿಯಿಂದ ನಮ್ಮನ್ನ ಅಲ್ಲಿ ಬರ್ಮಾಡ್ಕೊಂಡ್ರೆ ಎಷ್ಟು ಖುಷಿ ಆಗತ್ತಲ್ವಾ? ಅವರು ಹಾಗೆ ವಿದೇಶಿಗರು ಬಹಳ ಖುಷಿ ಪಟ್ರು. ಈಗ ನಾವು ಯಾವ್ದಾದ್ರು ಹೊರದೇಶಕ್ಕೆ ಹೋದ್ರೆ ನಮ್ಮನ್ನ ಎಷ್ಟು ಅದ್ದೂರಿ ಅಂದ್ರೆ, ನಾವು ಅಲ್ಲಿನ ಒಂದು ಸಂಪ್ರದಾಯ ಪ್ರಕಾರ ನಮ್ಮನ್ನ ಸ್ವಾಗತ ಮಾಡ್ಕೊಂಡ್ರೆ ನಮ್ಗೆ ಎಷ್ಟು ಖುಷಿ ಆಗತ್ತೆ. ಇವತ್ತು ಮೈಸೂರಲ್ಲಿ ಇಷ್ಟು ದೊಡ್ಡ ಅದ್ಧೂರಿಯಾದಂಥ ದಸರಾವನ್ನ, ನಮ್ಮ ನಾಡ ಹಬ್ಬವನ್ನ ಆಚರಣೆ ಮಾಡ್ಕೊಳ್ತಾ ಇರೋದಕ್ಕೆ ವಿದೇಶಿಗರು ಇಲ್ಲಿ ಬಂದಿರೋದ್ರಿಂದ ಅವರನ್ನ ನಾವು ಮೈಸೂರು ಪೇಟ ತೊಡಿಸಿ, ಮೈಸೂರು ಪಾಕ್ ತಿನ್ನಿಸಿ, ಮಲ್ಲಿಗೆ ಹೂ ಮುಡಿಸಿ, ಆರತಿ ಬೆಳಗಿ ಅವರನ್ನ ಬರಮಾಡ್ಕೊಂಡಿರೋದು ಅವ್ರಿಗೆ ಬಹಳ ಖುಷಿ ಅನಿಸಿದೆ.
ನಂಜನಗೂಡು ರಸಬಾಳೆಹಣ್ಣು, ಮೈಸೂರು ಪಾಕು, ಮೈಸೂರು ಮಲ್ಲಿಗೆ, ಮೈಸೂರು ವೀಳ್ಯದೆಲೆ ಮತ್ತು ಬಳೆ ತೊಡಿಸಿ, ಆರತಿ ಎತ್ತಿ, ಮೈಸೂರು ಪೇಟ ತೊಡಿಸಿ ಅವರಿಗೆ ಹಾ ನಮ್ಮ ನಾಗಲಕ್ಷ್ಮಿ ಮೇಡಮ್ ಮಹಿಳಾ ಆಯೋಗದ ಅಧ್ಯಕ್ಷರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹದಿನಾರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ.
ಮೈಸೂರು ಪೇಟ.
ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕೃತಿ ಬಿಂಬಿಸೋದು ಮತ್ತು ನಮ್ಮದು ಐಕಾನ್ ವಸ್ತುಗಳಾದ ನಂಜನಗೂಡು ರಸಬಾಳೆಹಣ್ಣು ಮತ್ತು ಇತರ ವಸ್ತುಗಳನ್ನ ಬಿಂಬಿಸೋದು, ನಮ್ಮ ಸಂಸ್ಕೃತಿ ಜೊತೆ ಪಾರಂಪರಿಕ ಪಾರಂಪರಿಕವಾಗಿ ನಡ್ಕೊಂಬರ್ತಾರೆ. ಅದನ್ನ ಇದನ್ನು ದಸರಾ ಹಬ್ಬದ ಹಿಂದೂ ದಿನನೇ ಮಾಡ್ಕೊಂಬರ್ತಾ ಇದೀವಿ. ದಸರಾ ಯಶಸ್ವಿ ಆಗಲಿ ಅಂತ ಮತ್ತೆ ದೇಶ ವಿದೇಶಗಳಿಂದ ಬಂದಿರತಕ್ಕಂಥ ಪ್ರವಾಸಿಗರಿಗೆ ನಮ್ಮ ಅರಮನೆಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರಿ.
ಕಾರ್ಯಕ್ರಮದಲ್ಲಿ ಇತಿಹಾಸ ತಜ್ಞ ಪ್ರೊಫೆಸರ್ ರಂಗರಾಜು, ಸುಗಮ ಸಂಗೀತ ಗಾಯಕಿ ಎಚ್ಆರ್ ಲೀಲಾವತಿ, ಟ್ರಸ್ಟ್ ಅಧ್ಯಕ್ಷ ಎಂಕೆ ಅಶೋಕ, ಆರ್ ಗೌತಮ್, ಸುಲೇಚ, ನಂದಿನಿ, ಆರ್ ಸೌಮ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.